ಕೃಷ್ಣ ಬರುತಾನೆ ಮನೆಗೆ ದ್ವಾರಕಾಪುರಕ್ಕೆ ಲಕ್ಷ್ಮಿಯನೊಳಗೊಂಡು, ತುಪ್ಪದ ಜೀರಿಗೆಯನ್ನು ಹೊಸ್ತಿಲಿಗೆದುರಾಗಿ ಇರಿಸೆ, ಕಳಶ ಕನ್ನಡಿ ಹಿಡಿಯ ದೇವಕಿ ಸೊಸೆಯು ಬರುತ್ತಾಳಮ್ಮ ಮನೆಗೆ. ಕೃಷ್ಣ ಬರುತ್ತಾನೆ ಮನೆಗೆ. ಸತ್ಯಸಾಗರಕ್ಕೆ ಹೋಗಿ ಶ್ರೀಹರಿ ತಾನು ಲಕ್ಷ್ಮಿಯ ಮದುವ್ಯಾದನು. ನಾಗವಾದ್ಯಗಳು ಮೊಳಗಲು ನಾರಿಯನ್ನೇ ಕರೆದುಕೊಂಡು ಸ್ವಾಮಿ ಬರುತ್ತಾನರ ಮನೆಗೆಂದು ದೇವಕಿ ವಸುಗೆಯ ಹೇಳಿ ಕೃಷ್ಣ ಬರುತ್ತಾನೆ ಮನೆಗೆ. ಪುತ್ರಿಯನ್ನೇ ಕರೆದು ಸತ್ಯಸಾಗರನು ಮುತ್ತ ಊಡಿಲ ತುಂಬಿದ. ಕೃಷ್ಣನೊಡನೆ ಬಾಳಿ ಇರು ಎಂದು ಪುತ್ರಿಗೆ ಬುದ್ಧಿಯ ಹೇಳಿದ. ಪುತ್ರಿಯ ಮುಖವನ್ನೇ ನೋಡಿ ಉಕ್ಕಿದವೆ ಕಣ್ಣ ಜಲವು. ಕೃಷ್ಣ ಬರುತ್ತಾನೆ ಮನೆಗೆ. ಮುತ್ತಿನ ಪಲ್ಲಕ್ಕಿಯ ಸತ್ಯಸಾಗರನು ಅತ್ತಿಯಿಂದಲೇ ತರಿಸಿದ. ಕೃಷ್ಣ ದಂಡಿಗೆಯ ನೇರು ಮಿತ್ರೆಯನ್ನು ಕರೆದುಕೊಂಡು ಕೃಷ್ಣ ಬರುತ್ತಾನರ ಮನೆಗೆಂದು ಚಾರುಕಾರು ಹೇಳಿದಾರು. ಕೃಷ್ಣ ಬರುತ್ತಾನೆ ಮನೆಗೆ. ಮುತ್ತ ಊಡಿಲ ಪುತ್ರಿ ಮುತ್ತ ನೇಗಿಲ ಹೊಯ್ಯಾಲೆ, ಬತ್ತೆ ನಿನ್ನದು ರಾಜ ನಿನ್ನದು ಮುತ್ತುಗಳನ್ನೇ ಬೆಳೆಯಬೇಕೆಂದು ಮಿತ್ರಯಾರು ಹೇಳಿದಾರು. ಕೃಷ್ಣ ಬರುತ್ತಾನೆ ಮನೆಗೆ ದ್ವಾರಕಾಪುರಕ್ಕೆ ಲಕ್ಷ್ಮಿಯನೊಳಗೊಂಡು, ಲಕ್ಷ್ಮಿಯನೊಳಗೊಂಡು, ಲಕ್ಷ್ಮಿಯನೊಳಗೊಂಡು.